ನಮಸ್ತೆ, ನಾನು ಇದು ಭಾನುವಾರ ಬೆಳಗ್ಗೆನೆ ಅವತ್ತು ನನ್ನ ಮಗಳು ಬರ್ತ್ಡೇ ಸತ್ತೋದವಳದು. ಸರಿ ವಾರ್ಗಿತ್ತಿ ಮನೆಗೆ ಹೋಗ್ತೀನಿ ಅಂತ ಹಿಂದಿನ ವಿಡ್ದಾಗ ಹೇಳಿದ್ನಲ್ವ, ಬಂದಿದ್ವಿ ನಾವು. ಬೆಳಗ್ಗೆ ಐದೂವರೆಗೆ ಎದ್ದು ಸ್ನಾನ ಮಾಡ್ಕೊಂಡು ಬಂದಿದ್ದು, ದೇವ್ರ ದೀಪ ಹಚ್ಕೊಂಡು ಬಂದಾಗ. ನಾವು ಇಲ್ಲಿಗೆ ಬಂದಾಗ ಆರೂವರೆ ಆಯಿತು. ಯಾಕೆಂದರೆ ಅವ್ರ ಮನೆಗೆ ನಮ್ಮ ಮನೆಗೆ ತುಂಬ ದೂರ. ನಾವು ಆಟೋ ಬುಕ್ ಮಾಡ್ಕೊಂಡು ಓಲಾ ಆಟೋ, ನಾನು ನಮ್ಮ ಅಳಿಯ ಇಬ್ಬರೇ ಬಂದಿದ್ವಿ. ಹೆಂಗಿದ್ರು ಸುಕ್ಕ ಶನಿವಾರ ಮಳೆ ಬಂದಿತ್ತಲ್ಲ, ಗಿಡಗಳಿಗೆ ನೀರು ಹಾಕೋದಿರಲ್ಲ ಅಂತೇಳಿ ಅವ್ರನ್ನೂ ಕರ್ಕೊಂಬಂದಿದ್ವಿ. ಅವ್ರಿಗೂ ಭಾನುವಾರ ಒಂದಿನ ರಜೆ ಇರುತ್ತೆ. ನಮ್ಮ ವಾರ್ಗಿತ್ತಿ ನೋಡಿ ಅಲ್ಲಿದ್ಲು, ದೋಸೆಗೆಲ್ಲ ರೆಡಿ ಮಾಡಿಟ್ಟಿದ್ಲು. ಚಟ್ನಿ ಮಾಡೋಕ್ಕೆ ನಾನು ಉರಿತಾ ಇದ್ದೆ, ಅವಳು ಪಾತ್ರೆ ತೊಳಿತಾ ಇದ್ಲು. ನಾವು ಬಂದಾಗ ಎಲ್ಲ ತೊಳೆದ್ಬಿಟ್ಟು ಅಲ್ಲಿಟ್ಟಿದ್ದಾಳೆ. ಇದು ಬೋಗಿಗೆ ಹಾಕ್ಕೊಂಡಿರೋದು ಮನೆ, ನಾಗವರ ಡಬಲ್ ಬೆಡ್ರೂಮ್ ಮನೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಹಿಂದ್ಗಡೆ ಅಡುಗೆ ಮನೆಯಿಂದ ಆ ಕಡೆ ಬಾಲ್ಕನಿ ಇದೆ, ಅಲ್ಲೂ ನೋಡಿದ್ರೆ ಈ ಥರ ವ್ಯೂಸ್ ಇದೆ. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಮರಗಳು ಇದ್ದಾವೆ, ಅಲ್ಲಿ ಕ ಖಾಲಿ ಜಾಗ, ಅಲ್ಲಿ ನೋಡೋಕ್ಕೆ ಚೆನ್ನಾಗಿತ್ತೆ. ಅದರಿಂದ ಅದನ್ನು ಹಂಗೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಇಲ್ಲೊಂದು ವಾಷಿಂಗ್ ಮಿಷನ್ ಇಟ್ಕೊಂಡಿದ್ದಾರೆ. ಇದು ಹಾಲು, ಅಲ್ಲಿ ನಮ್ಮ ಅಳಿಯ ಕೂತಿದ್ದಾರೆ, ನಮ್ಮ ಮೈದ್ನೂ ಅಲ್ಲಿ ಕೂತಿದ್ರು. ಬೆಳಗ್ಗೆನೇ ಇನ್ನದು ಏಳು ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ಕಾಫಿ ಮಾಡಿಬಿಟ್ಟು ಹಾಗೆ ನಾವು ತಿಂಡಿಗೆ ರೆಡಿ ಮಾಡ್ತಾಯಿದ್ವಿ. ನಾನು ಸಾಯಂಕಾಲ ಹೋಗೋಣ ಅಂದ್ಕೊಂಡಿದ್ವಿ, ಯಾಕೆಂದರೆ ಇರು ಇರು ಎರಡು ದಿನ ಅಂದ್ಲು, ನಾನಿಲ್ಲ ಮಳೆ ಬರುತ್ತೆ ಅಲ್ಲಿ ನೋಡ್ಕೋಬೇಕು ಅಂದ್ಕೊಂಡು ರಾತ್ರಿ ಎಷ್ಟೊತ್ತನ ಆಗಲಿ ಹೋಗೋಣ ಅಂತೇಳಿ ಹೇಳಿದ್ದೆ. ನೋಡಿ ಇದು ಬಸವಣ್ಣ, ಅವರು ತಾಯಿ ಮನೆಯಿಂದ ತಂದಿರೋದು, ಹಳೆಯ ಕಾಲದ, ಎಷ್ಟು ವರ್ಷದ ಕೆಳಗಡೆ ಅದನ್ನು, ಹೆಚ್ಚು ಕಮ್ಮಿ ಒಂದು ನೂರು ವರ್ಷ ಆಗಿರುತ್ತಕ್ಕ ಅಂತ ಹೇಳಿದ್ಲದು. ಅವರು ಮನೆಯಿಂದ ನೆನಪಾಗಿ ತಂದಿರೋದು, ತುಂಬ ಚೆನ್ನಾಗಿತ್ತು. ಹಂಗೆ ನೋಡಿಸ್ದೆ. ಇದು ನೋಡಿ, ಇದು ದೇವ್ರದ್ದು. ಇಲ್ಲಿ ದೇವ್ರನ್ನ ಇಟ್ಕೊಂಡಿದ್ದಾರೆ. ದೇವ್ರ ಮನೆ ಸಪ್ರೇಟ್ ಇಲ್ಲ ಮನೆಗೆ, ಅದರಿಂದ ಒಂದು ಕೂಡೋ ಥರ ಅವರು ಶೋಕೇಶ್ ಮಾಡಿಸಿದ್ರು ಬಾಳೆ ಮನೆ ಇದ್ದಾಗ. ಅದರಲ್ಲೇ ಇವಾಗ ದೇವ್ರನ್ನ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ದೇವ್ರ ಫೋಟೋ ಜಾಸ್ತಿ ಇದ್ದಾವೆ, ಪ್ರತಿಮೆಗಳು ಜಾಸ್ತಿ ಇದ್ದಾವೆ. ಅದಾದಮೇಲೆ ನೋಡಿ ನಾನು ತಿರ್ಗಾ ಬೆಳಗ್ಗೆ ಬಂದ್ನಲ್ವ ಸೋಮವಾರ, ಶ ನಾನು ಭಾನುವಾರ ಸಿಕ್ಕಾಪಟ್ಟೆ ಮಳೆ ಬಿರುಗಾಳಿ ಎಲ್ಲ ಬಂದಿತ್ತಂತೆ. ಇಲ್ಲಿ ಹಣ್ಣಿನ ಮರನೂ ಹಣ್ಣಿನ ಪಾಟ್ಗಳು ಕೂಡ, ಹಣ್ಣಿನ ಇಟ್ಟಿದ್ವಲ್ಲ ಪಾಟ್ಗಳು ಈ ಕಡೆ ನಾಲ್ಕು ಬಿದ್ದಿದ್ವಂತೆ, ಆ ಸೈಡ್ ಒಂದೆರಡು ಪಾಟು. ಆಮೇಲೆ ಒಂದು ಲೈನ್ ಇದು ಗುಡಿಸಿದ್ದೀನಿ. ಫಸ್ಟ್ ಬಂದ ತಕ್ಷಣ ನೋಡಿ ನಂಗೆ ತಲೆ ಕೆಟ್ಟೋದಂಗಾಗಿ ವಿಡಿಯೋ ಮಾಡಲಿಲ್ಲ. ಒಂದು ಸರಿ ಗುಡ್ಸಾದ್ಮೇಲೆ ವಿಡಿಯೋ ಮಾಡಿದೆ, ಅಯ್ಯೋ ಮಾಡಿ ನೋಡ್ಸೋಣ ಅಂತ. ನೋಡಿ ಅದು ಈ ಲೈನ್ ಗುಡಿಸಿರೋದಕ್ಕೇ ಇಷ್ಟು ಕಸ ಬಂದಿದೆ, ಗಾಳಿ ಇದು ಎಲ್ಲ. ಒಂದೊಂದು ಹೂವು ಆದರೆ ಮಳೆ ಹನಿಗೆ ಎಲ್ಲ ಛಿದ್ರ ಛಿದ್ರ ಆಗೋಗಿದ್ದಾವೆ ಎಸಳು ಸಮೇತ. ಇಷ್ಟು ಮಳೆ ಬಿರುಗಾಳಿ ಜೊತೆಗೆ ಈ ಸರಿನೇ ಜಾಸ್ತಿ ಇದಾಗಿದ್ದು. ಯಾವಾಗಲೂ ಯಾವುದೋ ಒಂದು ಪಾಟು ಎರಡು ಪಾಟು ಬೀಳ್ತಿತ್ತು, ಈ ಸರಿ ಸುಮಾರು ಒಂದು ಏಳು ಎಂಟು ಪಾಟು ಬಿದ್ದಿತ್ತು. ರಾತ್ರಿಯೇ ನಮ್ಮ ಅಳಿಯ ಅಲ್ಲ ಸಾರಿ ನನ್ನ ಮಗ ಒಂದು ಸರಿ, ನನ್ನ ಮೊಮ್ಮಗ ಒಂದು ಸರಿ, ಎರಡು ಸರಿ ಬಂದು ಎತ್ತಿಟ್ಟಿದ್ದಾರೆ. ಆದ್ರೂ ಕೆಳಗಡೆ ಎಲ್ಲ ಎಷ್ಟು ಕಸ ಇದೆ ನೋಡಿ, ಆ ಕಡೆ ಲೈನ್ ಈ ಕಡೆ ಲೈನ್ ಗುಡಿಸಿದ್ದೀನಿ. ಅದನ್ನೆಲ್ಲ ತೆಗೆದು ಇವಾಗ ಕ್ಲೀನ್ ಮಾಡ್ಕೋಬೇಕಿಲ್ಲ ಅಂದರೆ ಮತ್ತೆ ಮಳೆ ಬಂದಾಗ ತುಂಬ ಗಲೀಜಾಗುತ್ತೆ. ಆಮೇಲೆ ನಾವು ಭಾನುವಾರ ಬೆಳಗ್ಗೆನೇ ಹೋಗಿದ್ದಿದ್ದಕ್ಕೆ ಅವತ್ತು ಒಣಗಿ ಯೆಲ್ಲೋ ಕಲರ್ ಆಗಿರೋ ಎಲೆನೂ ತೆಗೆದಿರಲಿಲ್ಲ. ಇವರು ಪಕ್ಕದ ಬಿಲ್ಡಿಂಗ್ ಅವ್ರು ನೋಡಿ ಇಲ್ಲಿ ಸಿಮೆಂಟೆಲ್ಲ ಮಾಡಿ ಹೋಗ್ಬಿಟ್ಟಿದ್ದಾರೆ, ಅದೆಲ್ಲ ಅವ್ರಿಗೆ ಹೋಗುತ್ತೆ ಅಂತ ಕೊನೆಗೆ ಅವ್ರಿಗೂ ಹೇಳಿ ಕಳಿಸಿದ್ದೆ ನಾನು ಕ್ಲೀನ್ ಮಾಡ್ಕೊಂಡು ಹೋಗಿ ಅಂತ. ಇವಾಗ ನಾನು ಈ ಲೈನ್ ಗುಡಿಸ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ ನಾನು ವಿಡಿಯೋ ಮಾಡಬೇಕು ಅನ್ನೋ ಮೂಡ್ ಕೂಡ ಇರಲಿಲ್ಲ, ಅಷ್ಟು ಥರ ತಲೆ ಕೆಟ್ಟೋಗಿತ್ತು. ಆ ಗಿಡಗಳು ನಾನು ನನಗೆ ಹಿಂದಿನ ವಿಡಿಯೋದಲ್ಲಿ ನಾನು ರಾಯಚೂರಿಂದ ಬಂದಿರೋವೆಲ್ಲ ಇಟ್ಟಿದ್ನಲ್ವ ಕಟಿಂಗ್ಸು, ಅದರಲ್ಲಿ ಎರಡು ಮೂರು ಪಾಟು ಪೂರ್ತಿ ನೆಲದ ಸ ನೆಲಕ್ಕೆ ಬಿದ್ದುಬಿಟ್ಟು ಅವು ಕಟಿಂಗ್ಸ್ ಎಲ್ಲ ನೀರೆಲ್ಲ ಅರ್ಧೋಗ್ಬಿಟ್ಟಿದ್ದಾವೆ. ಹೆಂಗೋ ಅರ್ಧೋ ಕೆಳಗಡೆ ಮೆಟ್ಲಿಂದ ಹೋಯ್ತೋ ಏನೋ ಗೊತ್ತಾಗಿಲ್ಲ. ಪಾಟ್ ಮ ಸಮೇತ ಮಣ್ಣು ಸಮೇತ ಕೆಳಗಡೆ ಬಿದ್ದುಬಿಟ್ಟಿದ್ವು. ಮಣ್ಣು ಅದರಲ್ಲಿ ಹೆಚ್ಚು ಕಮ್ಮಿ ಒಂದು ಅರ್ಧ ಭಾಗ ಮಣ್ಣು ಹೋಗ್ಬಿಟ್ಟಿತ್ತು ನೀರಲ್ಲಿ ಕೊಚ್ಕೊಂಡು. ಎರೆಹುಳುಗಳಂತೂ ಅದೆಷ್ಟು ಹೋದ್ವೋ ಗೊತ್ತಾಗಿಲ್ಲ. ತುಂಬ ಮಳೆ ಈ ಸರಿ, ಭಾನುವಾರ ಬಂದಿರೋ ಮಳೆ ಜಾಸ್ತಿ ಇತ್ತು, ಅದರಿಂದ ಹಂಗಾಗಿದೆ. ಇವಾಗ ನಾನು ಎಷ್ಟೇ ಕ್ಲೀನ್ ಮಾಡಿದರೂ ನೋಡಿ ಈ ಥರ ಗಾಳಿ ಮಳೆ ಈ ಥರ ಬಂದಾಗ ಪ್ರತಿ ಗಾರ್ಡನರುಗೆ ಇದು ಅನುಭವ ಆಗೇ ಆಗಿರುತ್ತೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಯಾಕೆಂದರೆ ಇವಾಗ ಬರೋದು ಮಳೆಗಾಲ ಅಲ್ವಾ, ಹಂಗೆ ಬಿಡೋಕ್ಕೂ ಆಗಲ್ಲ. ನಾವು ಎಲ್ಲ ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೋಬೇಕು ಮತ್ತೇನೆ. ನೋಡಿಬಿಟ್ಟು ಸುಮಾರು ಎಂಟು ಗಂಟೆಗೆ ನಾನು ಹೊರ್ಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮೇಲಕ್ಕೆ ಬಂದು ತ ಅಲ್ಲಿ ಪಾಟ್ಗಳು ಬಿದ್ದಿರೋದು, ಅದು ಮಣ್ಣು ಎಲ್ಲ ನೋಡಿಬಿಟ್ಟು ಬೇಜಾರಾಗಿ ಹೋಗಿತ್ತು ಅವತ್ತು. ಆಮೇಲೆ ಆವಾಗ ಶುರು ಮಾಡಿದ ಕೆಲಸ ಸುಮಾರು ಹನ್ನೊಂದುವರೆ ತನಕ ಆಯಿತು. ಹತ್ತುವರೆ ತನಕ ನಮ್ಮ ಅಳಿಯ ಜೊತೆಗಿದ್ದರು. ಅದಾದಮೇಲೆ ಅವ್ರು ಹೋದ್ಮೇಲೂ ನಾನು ತುಂಬ ಎಲ್ಲೆಲ್ಲಿ ಏನೇನು ಕಟ್ಟಬೇಕು ಮಾಡಬೇಕು ಎಲ್ಲ ಮಾಡಿಬಿಟ್ಟು ಹೋದೆ. ಸಾಯಂಕಾಲ ಮತ್ತೆ ಪಾಟ್ಗಳು ಗಮನಿಸೋಣ ಅಂತೇಳ್ಬಿಟ್ಟು ಬರೀ ಕ್ಲೀನಿಂಗೇ ಆಯಿತು ಬೆಳಗ್ಗೆ ಹೊತ್ತು. ಆ ಪಾಟ್ಗಳು ಮಣ್ಣೆಲ್ಲ ಉದುರಿತ್ತಲ್ಲ ಅವೆಲ್ಲ ಸ ತೆಗೆದಿಟ್ಟು ಎಲ್ಲ ಮಾಡಿ ಮಣ್ಣಿರೋ ಕಡೆ ಗುಡಿಸ್ಬಿಟ್ಟು, ಅವು ರೋಡಲ್ಲಿ ಹಾಕಿರೋದೊಂದು ಯೆಲ್ಲೋ ಕಲರ್ ಹೂವು ಬಿಡುತ್ತೆ, ಅದಂತೂ ತುಂಬ ಕಸ. ಒಂದು ಸರಿ ಬೀಜ, ಒಂದು ಸರಿ ಎಲೆ, ಒಂದು ಸರಿ ಹೂವು ಗಾಳಿಗೆ ಬಂದು ಬಂದು ಬೀಳುತ್ತೆ. ಬೀಜ ಅಂತೂ ಅದು ಎಲ್ಲಿ ಒಂಚೂರು ಮಣ್ಣಿದ್ರೂ ಉಟ್ಕೊಂಡ್ಬಿಡುತ್ತೆ. ಅದಕ್ಕೆ ಆ ಬೀಜ ಎಲ್ಲೋಗ ನಾನು ಒಂದು ಇಟ್ಟಿಗೆ ಸಂದಿಗಿದ್ರೂ ಬಿಡಲ್ಲ, ಅವನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತೀನಿ. ಯಾಕೆಂದರೆ ಆ ಬೀಜ ದೊಡ್ಡ ಮರ ಆಗೋದು ಎಷ್ಟು ಫಾಸ್ಟಾಗಿ ಬೆಳೆದು ಬಿಡುತ್ತೆ ಅಂದರೆ ಅದು, ಅದಕ್ಕೆ ಅದನ್ನು ತೆಗಿತೀನಿ. ಆಮೇಲೆ ಆ ಥರ್ಮಕೋಲ್ ಬಾಕ್ಸ್ ಇಟ್ಟಿದ್ನಲ್ಲ ಕಸ ಹಾಕೋಕ್ಕೆ ಅಂತ, ಅವು ಕೂಡ ಬಿದ್ದೋಗಿದ್ವು. ಅವನ್ನು ಫಸ್ಟ್ ಬಂದು ಬಿದ್ದೋಗಿರೋವೆಲ್ಲ ಫಸ್ಟ್ ಎತ್ತಿಟ್ಬಿಟ್ಟೆ ನಾನು, ಅದನ್ನೆಲ್ಲ ವಿಡಿಯೋ ಮಾಡಲಿಲ್ಲ. ಆಮೇಲೆ ಅವ್ರನ್ನೂ ಕರೆಸಿದ್ಮೇಲೆ ನೋಡಿ ಅವರೆಲ್ಲ ಕ್ಲೀನ್ ಮಾಡಿ ಹೋದರು. ಅವ್ರಿಗೂ ಹೇಳಿದೆ ಡೈಲಿ ಬಂದು ನೀವು ಕೆಲಸ ಮಾಡಿದ್ಮೇಲೆ ಕ್ಲೀನ್ ಮಾಡಿ, ಇಲ್ಲಾಂದರೆ ಅದೆಲ್ಲ ಸಿಮೆಂಟ್ ಮೋರ್ಗೆ ಹೋಗುತ್ತೆ ಅಂತ ಅದೇ ಹೇಳಿದ್ರು. ಆಮೇಲೆ ನಾನೆಲ್ಲ ಗುಡಿಸಿದ್ದೀನಿ ನೋಡಿ, ಸುಮಾರು ಹನ್ನೊಂದುವರೆಗೆ ತೆಗ್ದಿರೋ ವಿಡಿಯೋ ಎಲ್ಲ ಕೆಲಸ ಆದಮೇಲೆ. ಈ ಇದು ಇವಾಗ ತೋರಿಸ್ತಾ ಇರೋದು ಹನ್ನೊಂದುವರೆ ಆಗಿತ್ತು. ಆವಾಗ ಕ್ಲೀನಿಂಗೆಲ್ಲ ಆದಮೇಲೆ ತೋರಿಸ್ಬಿಟ್ಟು ಆಮೇಲೆ ಹೂವು ಯಾವ್ಯಾವ ಅರಳಿದ್ದಾವೆ ಅಂತ ನೋಡ್ತೀನಿ. ಡ್ರ್ಯಾಗನ್ ಫ್ರೂಟ್ ಕೂಡ ಈ ಕಡೆ ಚೆನ್ನಾಗಿತ್ತು ಕಟ್ಟಿದ್ದು, ತಂತಿ ಹಾಕಿ ಕಟ್ಟಿದ್ದೀನಿ. ಆ ಸೈಡ್ದು ಸ್ವಲ್ಪ ಎಲ್ಲ ಕೆಳಗಡೆ ಬಗ್ಗುಬಿಟ್ಟಿತ್ತು, ಮತ್ತು ಅದನ್ನು ಬಗ್ಗಿರೋದು ವೇಸ್ಟೆಲ್ಲ ಕಟ್ ಕಟ್ಟಾಗಿರೋವೆಲ್ಲ ಕಟ್ ಮಾಡಿ ಅದಕ್ಕೂ ತಂತಿ ಹಾಕಿ ಕಟ್ಟಿದ್ದೀವಿ. ಅದೆಲ್ಲ ಕೆಲಸ ಮಾಡಿದ್ದಾಯಿತು. ಆ ಗಿಡಗಳು ಬಿದ್ದೋಗಿರೋವನ್ನೆಲ್ಲ ಸರಿ ಮಾಡಿ ಅವಕ್ಕೂ ಸ್ವಲ್ಪ ಪಿಲ್ಲರ್ಗೆ ಅಥವಾ ಕಂಬಿ ಎಲ್ಲೆಲ್ಲಿ ಹತ್ರ ಸಿಗುತ್ತೋ ಅಲ್ಲೆಲ್ಲ ತಂತಿ ಹಾಕಿ ಬಿದ್ದಿದ್ದೀವಿ, ಮತ್ತು ಗಾಳಿ ಬಂದರೆ ಬೀಳ್ದಂಗೆ ಇರಲಿ ಅಂತ. ಆದಷ್ಟು ನಾವು ಪ್ರ ಮಾಡಿರ್ತೀವಿ, ಆದ್ರೂ ಪ್ರಕೃತಿ ಮುಂದೆ ನಮ್ಮ ಕೆಲಸ ಏನೂ ನಡೆಯಲ್ಲ. ಒಂದೊಂದು ಸರಿ ಎಷ್ಟೇ ನೀವು ಸೇವ್ ಮಾಡಿದ್ರೂ ಆಗವಾಗೇ ಆಗ್ತವೆ. ಆಮೇಲೆ ಈ ಬಳ್ಳಿ ತರಕಾರಿಗಳ್ದೆಲ್ಲ ಏನಾಗಿಲ್ಲ, ಮೇಲಿದ್ದಾವೆ. ಗ್ರೋ ಬ್ಯಾಗು ಏನಾಗಿಲ್ಲ, ಕದಲಿಲ್ಲ. ಪಾಟ್ಗಳೇ ಸ್ವಲ್ಪ ದೊಡ್ಡ ಸ ದೊಡ್ಡವು, ಆಮೇಲೆ ಗಿಡಗಳು ಜಾಸ್ತಿ ಹೈಟ್ ಬೆಳೆದ್ಬಿಟ್ಟಿದ್ದಾವೆ ಹಣ್ಣಿನ ಗಿಡ. ಅದರಿಂದ ಅವು ಗಾಳಿಗೆ ಆ ಥರ ಪಾಟು ಪಕ್ಕದ ಬಿಟ್ಟಾಗ ಅದಕ್ಕೆ ತಗಲಿ ಇನ್ನೊಂದು ಆ ಥರ ಬಿದ್ದು ಒಂದು ಏಳು ಎಂಟು ಪಾಟು ಬಿದ್ದೋಗಿದ್ವು ಹಣ್ಣಿನ ಗಿಡ ಎಲ್ಲ ತೆಗ್ದಿದ್ದೀನಿ ನಾನು. ಏನಂದರೆ ಅದು ಬೇರು ಆಳವಾಗಿರುತ್ತಲ್ಲ, ಮಣ್ಣು ಸ್ವಲ್ಪ ಮೇಲ್ಗಡೆ ಇರೋದು ಲೂಸಿರೋ ಮಣ್ಣು ಹೋಗಿದೆ, ಇನ್ನೆಲ್ಲ ಚೆನ್ನಾಗಿತ್ತು. ಸಾವಂತಿಗೆ ಗಿಡಗಳು ಕೂಡ ಏನಾಗಿಲ್ಲ. ತುಂಬ ಜನ ಕೇಳ್ತಾಯಿದ್ರು ಸಾವಂತಿಗೆ ಮಳೆಗೆ ಇಡ್ಬೋದಾ ಅಂತ. ಇಡ್ಬೋದು, ಏನೂ ಆಗಲ್ಲ. ಕೆಳಗಡೆ ಮಾತ್ರ ನೀರು ನಿಂತ್ಕೊಳ್ದಂಗೆ ನೋಡ್ಕೊಳ್ಳಿ, ಕೆಳಗಡೆ ಜಾಸ್ತಿ ಎಲೆ ಬಿಡ ಇರಕ್ಕೆ ಬಿಡಬೇಡಿ, ಆಗಿಂದಾಗಲೇ ಕ್ಲೀನ್ ಮಾಡ್ತಾಯಿರಿ, ಅವಾಗ ಏನೂ ಆಗಲ್ಲ. ನೀರು ನಿಂತ್ರೇ ಕೊಳೆಯೋದು ಬೇರುಗಳು, ಇಲ್ಲಾಂದರೆ ಕೊಳೆಯಲ್ಲ. ಯಾಕೆಂದರೆ ಬೆಳೆ ಮಳೆ ಬಂದು ಬಿಸಿಲೂ ಅದೇ ಥರ ಬೀಳ್ತಾ ಇದೆಯಲ್ಲ, ಅದರಿಂದ ಏನೂ ಆಗಲ್ಲ. ನಾನು ಯಾವಾಗಲೂ ಅವನು ಸಪ್ರೇಟ್ ಇವನು ಸಪ್ರೇಟ್ ಅಂತ ಏನಿಲ್ಲ. ಅಡಿನಿಯಮ್ ಕೂಡ ನಾನು ಹಂಗೆ ಇಟ್ಟೇ ಬೆಳೆಸಿದ್ದೀನಿ. ಅವು ನಮ್ಮ ವಾತಾವರಣಕ್ಕೆ ಒಗ್ ಒಗ್ಬಿಡುತ್ತೆ, ನಾವು ಹೆಂಗೆ ಬೆಳೆಸ್ತೀವೋ ಅದೇ ವಾತಾವರಣಕ್ಕೆ ಒಗ್ಬಿಡ್ತವೆ. ಅದರಿಂದ ಹೇಳ್ತಾ ಇದ್ದೀನಿ. ನೋಡಿ, ಇದು ಹೂವು ತುಂಬ ಚೆನ್ನಾಗಾಗಿತ್ತು. ಹೂವು ಉದುರಿಲ್ಲ ಇದು ಅಷ್ಟು ಗಾಳಿ ಮಳೆಗೂ. ಅವು ಬೀನ್ಸು ಅಥವಾ ಚಪ್ರದವರೆಕಾಯಿ ಒಂದು ಗೊತ್ತಿಲ್ಲ, ಬೀನ್ಸ್ ಬೀಜ ಅಂತ ಕೊಟ್ಟಿದ್ದರು, ಇಟ್ಟಿದ್ದೀನಿ, ನೋಡಬೇಕು. ನೋಡಿಬಿಟ್ಟು ಅದನ್ನು ಮಾಡಿ ಹೂವು ಇದು ಕಾಯಾದ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದೆಲ್ಲ ಕ್ಲೀನ್ ಮಾಡಿದ್ದು, ಒಂದು ಕಡೆ ಒಂದು ಇಂಚು ಜಾಗನೂ ಬಿಟ್ಟಿಲ್ಲ ಈ ಸರಿ. ಅದು ಇಟ್ಟಿಗೆ ಕೆಳಗಡೆ ಎಲ್ಲ ಬೀಜ ಹೋಗಿರುತ್ತೆ, ಅವನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಜೋಡಿಸಿ ಇವಾಗ ಸ್ವಲ್ಪ ಹೂವು ನೋಡ್ತಿದ್ದೀನಿ. ನೋಡಿ, ಜೀನಿಯಾ ಇದು ಒಂಥರ ಪಿಸ್ತ ಒಂಥರ ಕಲರ್, ಪೀಚ್ ಕಲರ್ ಚೆನ್ನಾಗಿದೆ ಇದು. ಇವು ನಾನು ಸಪ್ರೇಟ್ ಬೀಜ ಹಾಕಿಲ್ಲ, ಅವೇ ಉಟ್ಕೊಂಡು ಹೂವು ಒಣಗಿದ್ವಲ್ಲ ಅವನ್ನ ಹಾಕಿದ್ದಿದ್ದು. ಇವು ಸಾಮಂತಿಗೆ ನಾನು ಹೇಳ್ತೀನಲ್ಲ, ಆಲ್ ಸೀಸನ್ ಬಿಡುತ್ತಂತೆ, ಅವು ಆಗಲೇ ಹೂವು ಸ್ಟಾರ್ಟ್ ಆಗಿದ್ದಾವೆ, ಬೇರೆ ಯಾವೂ ಇಲ್ಲ, ಇವೇ ಸ್ಟಾರ್ಟ್ ಆಗಿರೋದು. ಎಲ್ಲ ಮೊಗ್ಗು ಆಗ್ತಾಯಿದ್ದಾವೆ ಇವು. ಇನ್ನು ಬೇರೆ ಎಲ್ಲೋ ವೈಟು ಅವೆಲ್ಲ ಇನ್ನೂ ಮೊಗ್ಗಿಲ್ಲ, ಗಿಡಗಳೆಲ್ಲ ಚೆನ್ನಾಗಿ ಚಿಗುರಿದ್ದಾವೆ. ಇದು ಪಿಂಕ್ ಕಲರು ಜೀನಿಯಾ, ಇದೊಂಥರ ಕಲರು, ಅದ್ರ ಸ್ವಲ್ಪ ಡಾರ್ಕು, ಇದು ಲೈಟು. ಇದು ಸಿಂಗಲ್ ಪೆಟಲು, ಇದು ಡಬಲ್ ಪೆಟಲು. ಆಮೇಲೆ ಇದು yellow colour single petal, double petal ಇರೋದು ಮೊನ್ನೆ ಒಂದೇ ಒಂದು ಹೂವು ತೋರಿಸಿದ್ದೆ ನಿಮಗೆ, ಅದು ಒಣಗುದಂಗಾಗಿತ್ತು, ಉದುರಿಸಿದ್ದೀನಿ ಎಲ್ಲ ಒಂದು ಕಡೆ ಸಸಿ ಬರಲಿ ಅಂತ. ಇದು ಒಂದು ಲೈಟ್ ಪೀಚ್ ಕಲರು, ಇದು ಚೆನ್ನಾಗಿದೆ. ಇದು ಇದು ಕಣ ಇದು ಬ ನಂದಿ ಬಟ್ಲಿ ಗಿಡದಲ್ಲಿ ಉಟ್ಕೊಂಡು ಅದು ಅಲ್ಲೇ ಬಿಟ್ಬಿಟ್ಟಿದ್ದೆ, ಅಲ್ಲೇ ಇವಾಗ ಹೂವು ಬಿಟ್ಟಿದೆ. ಡಬಲ್ಲು ಅಲ್ಲ, ಒಂಥರ ತುಂಬ ಡಬಲ್ಲು ಅಲ್ಲ, ತುಂಬ ಸಿಂಗಲ್ಲು ಅಲ್ಲ, ಚೆನ್ನಾಗಿದೆ ಹೂವು, ಅದು ಕಲರ್ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಅಷ್ಟೇ ಅವು ಒಣಗಿದಾಗ ಅಲ್ಲಲ್ಲೇ ಒಂದೊಂದು ಉದುರಿಸಿರ್ತೀರಲ್ವ, ಅದಕ್ಕೆ ಒಂದಾರು ಸಸಿಗಳು ಆ ಥರ ಬಂದಿರುತ್ತೆ. ಈ ಥರ ಇವಾಗೆಲ್ಲ ನೋಡಿ, ನೆಲ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲೂ ಒಂದು ಕಸ ಇಲ್ಲ, ಹಂಗೆ ನೀಟಾಗಿ ಗುಡಿಸಿ ಎತ್ತಿದ್ದೀನಿ. ಇವತ್ತು ಮತ್ತೆ ಸಾಯಂಕಾಲ ಒಂಚೂರು ಬಂದು ನೋಡ್ಕೋಬೇಕು ಯಾವ್ಯಾವ ಇದ್ದಾವೆ ಏನು ಅಂತ. ಯಾಕೆಂದರೆ ಗಿಡಗಳು ಮುರಿದೋಗಿರೋವು ಇನ್ನೂ ನಾನು ಗಮನಿಸಿಲ್ಲ. ಇದು ವೈಟು ದಾಸವಾಳ ಅರಳಿತ್ತು, ಹೂವು ನೋಡ್ತಾ ಇದ್ದೀನಿ ಅಷ್ಟೇ. ಹನ್ನೊಂದು ಗಂಟೆ ಆಗೋಗಿತ್ತಲ್ವ, ಇನ್ನು ಬಿಸಿಲೂ ಜೋರಾಗೇ ಇತ್ತು ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ. ಅದರಿಂದ ಇದನ್ನು ವಿಡಿಯೋ ಮಾಡಿ ನಾನು ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋಗ್ಬಿಟ್ಟೆ. ಹೋಗ್ಬಿಟ್ಟು ಸಾಯಂಕಾಲ ಬಂದು ಮತ್ತೆ ಪಾಟ್ಗಳು ಗಮನಿಸೋಣ ಅಂತ ಅಂದ್ಕೊಂಡು ಹೋಗಿದ್ದೀನಿ. ಇದು ಇವಾಗ ಅರಳಿರೋ ಹೂವು ತೋರಿಸ್ಕೊಂಡು ನಾನು ಹೋಗ್ತೀನಿ. ಇದು ನೋಡಿ ಮಳೆಗೆ ಹೂವು ಯಾವ ಥರ ಆಗಿದೆ ಅಂತ. ಕಣಗ್ಲು ಹೂವು ಒಂದೇ ಎರಡು ಬಂಚಿದೆ ಇದರಲ್ಲಿ ಹೂವಿಂದು. ಆ ಎರಡು ಬಂಚಿಗೆ ಇಷ್ಟೊಂದು ಹೂವು ಇತ್ತು, ತುಂಬ ಚೆನ್ನಾಗಿತ್ತು ನಾನು ಹೋದಾಗ ನೋಡೋಕ್ಕೆ. ಇವಾಗ ಮಳೆ ನೀರಿಗೆ ಹೂವು ಜಾಸ್ತಿ ಒಂಥರ ಇದು ಬಾಗದಂಗೆ ಆಗ್ಬಿಟ್ಟಿದ್ದಾವೆ. ಕಣಗಲಿ ಗಿಡ, ಕಣಗಲಿ ಗಿಡದಲ್ಲೂ ಒಂದು ಸ್ವಲ್ಪ ಎಲೆ ಹುಳ ಬರ್ತಾಯಿತ್ತು, ಅವು ತೆಗೆದ್ಮೇಲೆ ಇವಾಗ ಚೆನ್ನಾಗಿದೆ. ಒಂಥರ ಮಚ್ಚೆ ಮಚ್ಚೆ ಬರ್ತಾಯಿದ್ವು. ನಾನು ನೋಡಿ ನೋಡಿದಾಗೆಲ್ಲ ಆ ಥರ ಎಲೆ ತೆಗೆದ್ಬಿಟ್ಟಿದ್ದೀನಿ. ಇದು ಸಿಂಗಲ್ ಪೆಟಲು, ಇದನ್ನು ಸ್ವಲ್ಪ ಹೈಟ್ ಬೆಳೆದಿದೆ. ಅದು ಈ ಹೈಟ್ ಬೆಳೆದಿರೋವೆಲ್ಲ ಮತ್ತೆ ಕ್ಲೀನ್ ಆದಮೇಲೆ ದಾರ ಕಟ್ಟಿ, ತಂತಿ ಕಟ್ಟೋ ಕಟ್ಟಿ ಈ ಥರ ಎಲ್ಲ ಎಲ್ಲ ಮಾಡಿ ಹನ್ನೊಂದುವರೆ ಆಯಿತು ಅಷ್ಟೊತ್ತಿಗೆ ಕೆಲಸ ಮುಗಿಯೋಷ್ಟೊತ್ತಿಗೆ. ಅದಾದಮೇಲೆ ನಾನು ಇವಾಗ ತೆಗಿತಿರೋದು, ಯಾಕೆಂದರೆ ವಿಡಿಯೋದಲ್ಲಿ ನಿಮ್ಗೆ ಆಗಲೇ ಬಿಸಿಲು ಕಾಣಿಸ್ತಾ ಇರ್ಬೋದು. ಚೆನ್ನಾಗಿ ಮಳೆ ಬಂದ್ರೂ ಮಧ್ಯಾಹ್ನದ ಹೊತ್ತು ಅಷ್ಟೇ ಬಿಸಿಲಿರುತ್ತೆ. ಅದರಿಂದ ಮಳೆ ಬಂದು ಬಿಸಿಲು ಬಿದ್ದಾಗ ಇನ್ನೂ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಬರೀ ಮಳೆನೇ ಬರೀತಾ ಇದ್ದರೆ ಮಣ್ಣು ಮೇಲೆ ಪಾಚಿ ಕಟ್ಟುತ್ತೆ, ಬಿಸಿಲು ಬಿದ್ದುಬಿಟ್ರೆ ಪಾಚಿ ಕಟ್ಟಲ್ಲ. ಆಮೇಲೆ ಗಲಾಟೆನೂ ಹೂವು ನೋಡಿ, ಯೆಲ್ಲೋ ಕಲರು ಮಳೆಗೆಲ್ಲ ಇದಾಗ್ಬಿಟ್ಟಿದೆ. ಬೀಜ ಆಗೋದೇ ಕಷ್ಟ ಈ ಥರ ಮಳೆ ಬಂದರೆ. ಬೀಜ ಒಣಗಬೇಕು, ಒಣಗಿದ್ರೇ ಮತ್ತು ಸಸಿ ಬರುತ್ತೆ. ಆಮೇಲೆ ಇದು ದಾಸವಾಳ, ಇದು ಎರಡು ಅರಳಿತ್ತು ಇವತ್ತು. ಇದು ಸಾಮಾನ್ಯ ಯಾವಾಗಲೂ ಅರಳದಾಗ ಎರಡೆರಡು ಅರಳುತ್ತೆ, ಅಪರೂಪಕ್ಕೆ ಒಂದು ಅರಳಿರುತ್ತೆ ಅಷ್ಟೇ. ಆದರೂ ಮಳೆ ನೀರಿಗೆ ಬೊಗ್ಬಿಟ್ಟಿದ್ದಾವೆ, ಇನ್ನೂ ಮಳೆ ನೀರು ಇದೆ ಅದರಲ್ಲಿ, ಬೊಗ್ಬಿಟ್ಟಿದ್ದಾವೆ. ನಿಮಗೆ ಈ ವಿಡಿಯೋ ಮಾಡಾದಮೇಲೆ ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗಿ ಪೂಜೆ ಮಾಡಬೇಕು. ಸೋಮವಾರ ಬೇರೆ ಇವತ್ತು. ಪೂಜೆ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ನಾನು ಅದರಿಂದ ಸೋಮವಾರ ಶುಕ್ರವಾರ ತುಂಬ ಲೇಟಾಗಿ ವಿಡಿಯೋಗಳು ನೋಡ್ತೀನಿ. ಕೆಲಸ ಜಾಸ್ತಿ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಮತ್ತೆ ಸಾಯಂಕಾಲ ಬಂದಿದ್ದೀನಿ ನಾನು. ಸಾಯಂಕಾಲ ಬಂದು ಎಲ್ಲೆಲ್ಲಿ ದಾರ ಕಿತ್ತೋಗಿದೆಯೋ ಅವಕ್ಕೆ ದಾರ ಕಟ್ಬಿಟ್ಟು, ಬಳ್ಳಿಗಳು ಹರಡಿರೋವನ್ನ ಎಳೆ ನೇತಾಡ್ತಿರ್ತಾವಲ್ಲ ಮೇಲೆ ಹಗ್ಗ ಕಟ್ಟಿಯಿಂದ ಬಿದ್ದುಬಿಟ್ಟು ಗಾಳಿಗೆ, ಅವನ್ನೆಲ್ಲ ಸರಿ ಮಾಡಿ ಹೋಗೋಣ ಅಂತ ಬಂದಿದ್ದೀನಿ. ಗಮನಿಸ್ತಾ ಇದ್ದೀನಿ ಎಲ್ಲ ಕಡೆ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಸರಿ ಮಾಡ್ಕೊಂಡು. ಇಲ್ಲಿ ನೋಡಿ ಬೆಂಡೆ ಗಿಡ ಮುರಿದೋಗ್ಬಿಟ್ಟಿದೆ, ಮುರ ಅಲ್ಲಿಗೆ ಕಟ್ಟಾಗ್ಬಿಟ್ಟಿದೆ, ಅಷ್ಟು ಜೋರಾಗಿ ಬಂದಿರೋದು. ಅದು ನಾನು ಬೆಳಗ್ಗೆ ನೋಡಿದೆ, ಆದರೆ ಮರ್ತೋಯ್ತು ತೆಗಿಯೋಕ್ಕೆ. ಇವಾಗ ಬಂದ್ಬಿಟ್ಟು ಅದನ್ನು ತೆಗೆದೆ. ತೆಗೆದ್ಬಿಟ್ಟು ಬಳ್ಳಿಗಳು ಸ್ವಲ್ಪ ಬೇಗ ಬೇಗ ಫಾಸ್ಟಾಗಿ ಬೆಳೀತಾ ಇರುತ್ತವಲ್ಲ, ಹೆಂಗೆ ಬೇಕಾದ್ರೆ ಹಂಗೆ ಹರಡ್ಕ ಅದು ಸುತ್ಕೊಂಡು ಹೋಗ್ತಾ ಇರ್ತವೆ. ಅವನ್ನ ನಾವು ಸರಿ ದಾರಿಗೆ ಮೇಲಕ್ಕೆ ಹಬ್ಬಕ್ಕೆ ಜಾಗ ತೋರಿಸ್ಬೇಕು. ಆ ಕಡೆ ಹಂಗೆ ಮಾಡಿಬಿಟ್ಟು ಬಿಟ್ಬಿಟ್ರೆ ಮತ್ತೆ ಅವು ಮೇಲಕ್ಕೆ ಹಬ್ಕೊಂಡು ಹೋಗುತ್ತೆ. ಇಲ್ಲಾಂದರೆ ಪಕ್ಕ ಪಕ್ಕದಲ್ಲೇ ಯಾವ ಗಿಡ ಇರುತ್ತೋ ಅವಕ್ಕೆ ಹಬ್ಕೊಂಬಂದ್ಬಿಡ್ತವೆ. ಆವಾಗ ಎಲ್ಲ ಗೆ ಚೆನ್ನಾಗಿರಲ್ಲ. ಈ ಥರ ನೋಡ್ಕೊಂಡು ದಿನ ಇದು ಏನಿಲ್ಲ ಅಂದರೂ ದಿನಕ್ಕೊಂದು ಗೇಣು ಬೆಳೀತಾ ಇರುತ್ತೆ ಬಳ್ಳಿಗಳು. ಒಂದು ಬಳ್ಳಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಬೇಗ ಬೇಗ ಬೆಳೀತಾ ಇರುತ್ತೆ ಬಳ್ಳಿ. ಅದರಿಂದ ಡೈಲಿ ನೋಡ್ಕೊಂಡು ಅದನ್ನು ಡೈರೆಕ್ಷನ್ನು ಸರಿಯಾಗಿ ಮಾಡ್ಕೋಬೇಕು. ಅದು ಹಬ್ಬಕ್ಕೆ ಡೈರೆಕ್ಷನ್ ಕೊಡ್ತಾಯಿದ್ರೆ ಚೆನ್ನಾಗಿ ಒಂದೇ ಲೆವೆಲಾಗೆ ಬ ಇದಾಗ್ತವೆ ನೋಡಿ. ಈ ಥರ ನೋಡ್ಕೊಂಡು ನೋಡ್ಕೊಂಡು ನಾನು ಸಾಯಂಕಾಲದೊತ್ತು ಇದನ್ನು ಮಾಡಿದೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ ನೋಡಿ. ಇದು ಮೇಲಕ್ಕೆ ಹೋಗ್ತಾಯಿತ್ತು ಆ ಸೈಡು, ಯಾಕೆಂದರೆ ಆ ಸೈಡ್ ಹೀರೆಕಾಯಿ ಬಳ್ಳಿ ಇದೆ. ಎಲ್ಲ ಒಟ್ಟಿಗೆ ಒಂದೇ ಕಡೆ ಹೋದ್ರೂ ಚೆನ್ನಾಗಿರಲ್ಲ, ಅದಕ್ಕೆ ಆ ಥರ ಹಬ್ಬಿಸ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.